Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಬೆಳಗ್ಗೆ ಎದ್ದ ಕೂಡಲೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬುಧವಾರ ಯಾಕೆ ಅಷ್ಟೊಂದು ವಿಶೇಷತೆ ಅಂದರೆ ನಮಗೆ ಏಕಾದಶಿ ಕೂಡ ಬಂದಿದೆ, ಹಾಗೂ ಬಿಸ್ನೆಸ್ ಮಾಡುವಂಥವರು ವಾಕ್ಚಾತುರ್ಯ ತುಂಬ ಚೆನ್ನಾಗಿರಬೇಕು ಅಂತ ನಾವು ಹೇಳ್ತೀವಿ ನೋಡಿ. ಎಲ್ಲಾದರೂ ನಮಗೆ ಮಾತುಕತೆನೇ ಬಂಡವಾಳ ಅಂತ ಹೇಳಿದಾಗ ಅದನ್ನು ತುಂಬ ಸ್ಪಷ್ಟವಾಗಿ ನಾವು ತುಂಬ ಕಾನ್ಫಿಡೆಂಟಾಗಿ ಇರಬೇಕು ಅನ್ನೋದಕ್ಕೆ ಬಿಸ್ನೆಸ್ ಮಾಡುವಂಥವರು ಅವರಿಗೆ ಮಾತೇ ತುಂಬ ಮುಖ್ಯ. ಇಂಥ ಈ ಒಂದು ವ್ಯವಹಾರಗಳನ್ನು ಮಾಡಿಕೊಳ್ಳುವಂಥವರು ಲೈಫಲ್ಲಿ ನಾವು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೇಳುವಂಥವರಿಗೆ ಬುಧವಾರದ ದಿನ ತುಂಬ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಅತಿ ಎತ್ತರದಲ್ಲಿ ನೀವು ಸಕ್ಸಸ್ಸನ್ನು ಕಾಣೋದು ತುಂಬಾ ಸುಲಭವಾಗಿರುತ್ತೆ ಹಾಗೂ ತುಂಬ ಚೆನ್ನಾಗೂ ಕೂಡ ಇದು ವರ್ಕ್ ಆಗುತ್ತೆ ಅಂತ ಹೇಳಬಹುದು. ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ನಮಗೂ ಕೆಲವೊಂದು ಪರಿಹಾರಗಳನ್ನು ಪರಿಹಾರ ಶಾಸ್ತ್ರದಲ್ಲೇ ತಿಳಿಸಿರುವಂಥ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಅತ್ಯದ್ಭುತವಾಗಿರುತ್ತೆ. ಸುಮಾರು ಜನಕ್ಕೆ ನಮ್ಮ ಲೈಫ್ ಯಾಕೆ ಈ ಥರ ಆಗೋಯ್ತು, ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಏನು ಕೈಗೆ ಎತ್ಕೊಂಡ್ರೂ ಕೂಡ ನಾವು ಸಕ್ಸಸ್ಸೇ ಆಗ್ತಾ ಇಲ್ಲ, ವರ್ಷಗಳು ಕಳೀತಾ ಇದೆ, ಇರುವ ರೀತಿಯೇ ಇದ್ದೀವಿ, ಸಾಲಗಳು ಜಾಸ್ತಿ ಆಗಿದೆ. ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ತುಂಬ ಅಗತ್ಯ ಅನ್ನೋದು ಏನಾದರೂ ಇದೆ ಅಂತ ಹೇಳಿದ್ರೆ ಅದು ದುಡ್ಡು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಎಷ್ಟೇ ಏನೇ ಒಂದು ಮಾತಾಡಿದ್ರು ಎಷ್ಟೇ ಹೇಳಿದ್ರೂ ಕೂಡ ಎಲ್ಲಿಗೆ ಹೋಗಬೇಕು ಬರಬೇಕು ಏನೇ ಒಂದು ಮಾಡಬೇಕು ಅಂದರೂ ಕೂಡ ನಮ್ಮ ಮನೆಗೆ ಯಾರೇ ನೆಂಟರು ಯಾರು ಬಂದರು ಏನು ಮಾಡಿದ್ರು ಕೂಡ ಎಲ್ಲವೂ ದುಡ್ಡಿಂದನೇ ಕೂಡಿರುತ್ತೆ. ದುಡ್ಡು ಅನ್ನೋದು ಖರ್ಚು ಮಾಡಲೇಬೇಕು. ಆ ಥರ ಆ ದುಡ್ಡಿಗೆ ಅಷ್ಟೊಂದು ಮುಖ್ಯ ಅನ್ನುವಾಗ ನಾವು ದುಡ್ಡನ್ನು ಯಾವ ರೀತಿ ಗಳಿಸ್ಕೊಳ್ಬೇಕು ಅದು ತುಂಬ ಮುಖ್ಯವಾಗಿರುತ್ತೆ. ಕೆಲವೊಬ್ಬರಿಗೆ ಮನೆಯಲ್ಲಿ ಏಳಿಗೆ ಅನ್ನೋದು ಆಗ್ತಾ ಇರೋದಿಲ್ಲ, ಗೊತ್ತೋ ಗೊತ್ತಿಲ್ಲದೋ ಕೆಲವೊಂದು ತಪ್ಪುಗಳು ಆಗ್ತಾನೇ ಇರುತ್ತೆ. ಅಂತಹವರು ಬುಧವಾರ ಬೆಳಗ್ಗೆ ನೀವು ನಿದ್ದೆಯಿಂದ ಎದ್ದಾಗ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನಮಗೆ ಯಾವುದು ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅಕಸ್ಮಾತ್ ವೀಳ್ಯದೆಲೆ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವೊಂದನ್ನು ತಗೊಂಡು ಬನ್ನಿ. ಒಂದು ಐದು ರೂಪಾಯಿ ಕೊಟ್ಟರೆ ಒಂದಷ್ಟು ಎಲೆ ಕೊಡ್ತಾರೆ. ಫಸ್ಟು ನೀವೇನು ಮಾಡಬೇಕು ಅಂದರೆ ಬೆಳಗ್ಗೆ ಸ್ನಾನ ಮಾಡುವಂಥ ಅಭ್ಯಾಸ ಏನಾದರೂ ಇದ್ದರೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದುಬಿಡಿ. ಇಲ್ಲ ಅಂದರೆ ಸ್ನಾನ ಮಾಡುವಂಥ ಬೆಳಗ್ಗೆ ಬೆಳಗ್ಗೆನೇ ನಮಗೆ ಆ ರೀತಿ ಕೆಲಸಗಳು ಅದು ಇದು ಅಂತ ಹೇಳಿದ್ರೆ ಬ್ರಷ್ ಮಾಡಿಕೊಂಡು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಸೀದಾ ಬಂದು ಕಿಚನ್ನಲ್ಲಿ ಒಂದು ಪ್ಲೇಟನ್ನು ತಗೊಳ್ಳಿ. ನೀವು ಯಾವುದಾದ್ರೂ ತಗೊಳ್ಬಹುದು. ಅದರಲ್ಲಿ ಉಪ್ಪನ್ನು ಹಾಕಿ, ಕಲ್ಲುಪ್ಪು ಮಾತ್ರ ಈ ಪರಿಹಾರಕ್ಕೆ ತುಂಬ ಸೂಕ್ತವಾಗಿರುತ್ತೆ. ಕಲ್ಲುಪ್ಪನ್ನು ಮಾತ್ರ ನೀವು ಹಾಕ್ಕೊಳ್ಬೇಕು. ಇದಕ್ಕೆ ತೊಟ್ಟು ತುದಿ ಏನು ಮುರಿಬಾರ್ದು, ಆ ಥರ ಇರುವಂಥ ವೀಳ್ಯದೆಲೆಯನ್ನು ತಗೊಳ್ಬೇಕು. ವೀಳ್ಯದೆಲೆ ಅನ್ನೋದು ತುಂಬಾ ಪವರ್. ಇದನ್ನು ವೀಳ್ಯದೆಲೆ ಮಾತ್ರ ನಾವು ತಗೊಳ್ಬೇಕಾಗುತ್ತೆ. ಇನ್ನು ಕರ್ಪೂರವನ್ನು ಒಂದಷ್ಟು ತಗೊಳ್ಳಿ. ಅಂದರೆ ನಾವು ಬೆಳಗಿಸ್ತೀವಲ್ವ ದೇವರಿಗೆ, ಆ ಸಾಧಾರಣವಾದಂಥ ಕರ್ಪೂರವನ್ನು ನೀವು ತಗೊಳ್ಬಹುದು. ಅದು ಗಡ್ಡೆ ಕರ್ಪೂರ, ಬಿಲ್ಲೆ ಕರ್ಪೂರ ಈ ಥರ ಇರುತ್ತೆ. ನಿಮ್ಗೆ ಯಾವುದು ಇರುತ್ತೋ ಅದನ್ನೇ ತಗೊಳ್ಬಹುದು, ತೊಂದರೆ ಇಲ್ಲ. ಅದನ್ನು ತಗೊಂಡಿದ್ದೆ ನೀವೇನು ಮಾಡಬೇಕು ಅಂದರೆ ಫಸ್ಟು ಕಿಚನ್ನಲ್ಲೇ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಕಿಚನ್ನಲ್ಲಿ ನೋಡಿ ರಾತ್ರಿಯೇ ನಾವು ನೀಟಾಗಿ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ಎದ್ದ ಕೂಡಲೇ ಕೆಲಸಗಳು ಈಸಿ ಆಗುತ್ತೆ ಹಾಗೂ ಶುಭ್ರವಾಗೂ ಕೂಡ ಇರುತ್ತೆ ಅನ್ನೋದಕ್ಕೆ. ಅದಕ್ಕೆ ಇದನ್ನು ನೀವು ಕರ್ಪೂರವನ್ನು ವೀಳ್ಯದೆಲೆ ಮೇಲೆ ಇಟ್ಬಿಟ್ಟು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಹಚ್ಬಿಟ್ಟು ನೀವು ನಂಬಿದಂಥ ದೇವರು, ನಿಮ್ಮ ಮನೆ ದೇವರು ಇರ್ತಾರಲ್ವ, ನಿಮಗೆ ಇಷ್ಟ ದೇವರು ಅಂತ ಗಟ್ಟಿಯಾಗಿ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಪರಿಸ್ಥಿತಿಗಳು ನಮಗೇನೆ ಚೆನ್ನಾಗಿ ಗೊತ್ತಿರುತ್ತೆ, ಬೇರೆಯವ್ರಿಗೆ ನಮ್ಮ ಬಗ್ಗೆ ಅಷ್ಟು ಗೊತ್ತಿರೋದಿಲ್ಲ. ಏನೆಲ್ಲ ನಿಮಗೆ ಕೊರತೆ ಇರುತ್ತೆ ನೋಡಿ, ಅದನ್ನು ಒಂದೊಂದೇ ನೀಟಾಗಿ ಕಣ್ಣು ಮುಚ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಬೇಕು, ಪ್ರೇಯರ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡಾದಮೇಲೆ ಗಟ್ಟಿಯಾಗಿ ಇದನ್ನು ಇದು ಒಂದೊಂದು ರೂಮೂ ನೀವು ನೋಡಿಸ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟಿರುತ್ತೋ ದೇವ್ರ ಮನೆ ತೋರಿಸ್ಬಾರ್ದು, ಹಾಗೆ ಬಾತ್ರೂಮನ್ನು ತೋರಿಸೋದಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದ್ರಲ್ಲಿ ನೀವು ಆರಾಮಾಗಿ ತೋರಿಸ್ಬಹುದು, ಇದನ್ನು ತೊಂದರೆ ಇಲ್ಲ. ಈ ಥರ ನೋಡಿಸ್ಬಿಟ್ಟು ಏನು ಮಾಡಬೇಕು ಅಂದರೆ, ಇವಾಗ ಎಲ್ಲ ಕರ್ಪೂರ ನಾವು ಹಚ್ಚಿರ್ತೀವಲ್ವ, ಆ ಉಪ್ಪು ಮೇಲೆ ಹಚ್ಚಿರ್ತೀವಿ, ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅವಾಗ ಎಲ್ಲ ಮನೆಯೆಲ್ಲ ಆಡಬೇಕು. ಆ ಥರ ನೀವು ದೇವರನ್ನು ಕೇಳಿಕೊಂಡು ನಮ್ಮ ಒಂದು ಸಮಸ್ಯೆಗಳನ್ನು ದೂರ ಮಾಡುವಂತ ಕೇಳ್ಕೊಂಡಾದಮೇಲೆ ಇದನ್ನು ಸೀದಾ ತಗೊಂಡೋಗಿ ಮೇಯ್ನ್ ಡೋರ್ ಇರುತ್ತಲ್ವ, ಇದನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ನೀವು ಬಾಗಿಲನ್ನು ತೆಗೆದಿಟ್ಟಿರಬೇಕು ಸ್ನೇಹಿತರೆ. ಮೇಯ್ನ್ ಡೋರ್ ಇರುತ್ತಲ್ವ, ಸಿಂಹದ್ವಾರ, ಅದನ್ನು ನೀವು ಎದ್ದ ಕೂಡಲೇ ಬಾಗಿಲು ತೆಗೆದ ಮೇಲೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಬಾಗಿಲು ಮುಚ್ಕೊಂಡು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೀದಾ ಇಷ್ಟು ಎಲ್ಲ ರೂಮ್ಗಳಲ್ಲೂ ಕೋಣೆಗಳನ್ನು ಕೋಣೆಗಳಲ್ಲಿ ತೋರಿಸ್ಬಿಟ್ಟು ಮೇಯ್ನ್ ಎಂಟ್ರೆನ್ಸಲ್ಲಿ ಆಚೆ ಹೋಗ್ಬಿಟ್ಟು ನಿಮ್ಮ ಮೇಯ್ನ್ ಡೋರ್ ಹತ್ರ ಇಟ್ಬಿಡಿ. ಯಾವ ಕಡೆನಾದರೂ ಇಡಬಹುದು, ನಿಮಗೆ ಕಂಫರ್ಟಬಲ್ ಯಾವುದ್ರಲ್ಲಿ ಇರುತ್ತೋ, ಎಡಗಡೆನ ಬಲಗಡೆನ ಸ್ಟ್ರೈಟಾಗ ತುಂಬ ಇದು ಡೌಟ್ ಬೇಡ ನಿಮಗೆ. ನಿಮ್ಮ ಮನೆಯ ಮುಂದೆ ನಿಮಗೆ ಎಷ್ಟು ಸ್ಪೇಸ್ ಇರುತ್ತೆ ನೋಡಿಕೊಂಡು ನೀವು ಇಡಿ. ಅದು ಫುಲ್ಲು ತಣ್ಣಗಾಗಿಬಿಡಬೇಕು, ಆರೋಗಿರುತ್ತಲ್ವ. ತಣ್ಣಗಾದ ಮೇಲೆ ನೀವು ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಹತ್ರನೇ ಇರುವಂಥ ಗಿಡಗಳ ಹತ್ರ ಹಾಕುವಂಥ ತಪ್ಪನ್ನು ಮಾಡಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಯಾರದೇ ಮನೆಗಳು ಗಿಡಗಳು ಇದ್ದರೂ ಕೂಡ ಆ ಜಾಗದಲ್ಲೂ ಕೂಡ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರಿಗೂ ಕೂಡ ಇದು ತೊಂದರೆ ಕೊಡಬಾರ್ದು. ನಮ್ಮ ಮನೆಯಲ್ಲಿರುವ ಕಷ್ಟ ಸಂಕಷ್ಟಗಳು ಇದನ್ನೆಲ್ಲ ನಾವು ಆ ನೆಗೆಟಿವನ್ನು ದೂರ ಹಾಕ್ತಾಯಿದ್ದೀವಿ. ಅದು ಇನ್ನೊಬ್ರಿಗೂ ಕೂಡ ತಾಗಬಾರ್ದು ಸಮಸ್ಯೆಗಳು ಅನ್ನೋದಕ್ಕೆ ನೀವು ತಗೊಂಡೋಗಿ ಎಲ್ಲಾದರೂ ಒಂದು ಸ್ಪೇಸ್ ಅನ್ನೋದು ನಮಗೆ ಜಾಗ ಸಿಕ್ಕೇ ಸಿಗುತ್ತೆ. ಆ ಕಡೆ ಒಂದು ಕೆಲಸಕ್ಕೆ ಬಾರದೇ ಇರುವಂಥ ಜಾಗಗಳು ಅಂತ ಇರುತ್ತೆ, ನೋಡಿಕೊಂಡಿದ್ದೆ ಆ ಕಡೆ ಹಾಕಿಬಿಟ್ಟು ನೀವು ಸೀದಾ ವಾಪಸ್ಸು ಬರಬೇಕು. ಈ ಥರ ಬಂದುಬಿಟ್ಟು ಯಥಾವತ್ತಾಗಿ ನಿಮ್ಮ ಮನೆಯನ್ನು ನೀವು ಶುಚಿ ಮಾಡ್ಕೊಳ್ಬಹುದು. ಏಕಾದಶಿ ಕೂಡ ನಮಗೆ ಕೂಡಿ ಬಂದಿದೆ. ಅದರ ಜೊತೆ ಸ್ನೇಹಿತರೆ ತುಂಬಾ ಅದ್ಭುತವಾಗಿರುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗಡೆ ಬಂದು ಆ ತಾಯಿ ನಮ್ಮ ಜೀವನವನ್ನು ಬದಲಾಯಿಸೋದಕ್ಕೆ ಆ ತಾಯಿಯ ಆಶೀರ್ವಾದ ಅನ್ನೋದು ಈ ಪರಿಹಾರದ ಮುಖಾಂತರ ಸಿಗುತ್ತೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿ ಎಲ್ಲರೂ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು.